ಅಧಿಕಾರಿಯಾಗಿ ಕಾಣಿಸ್ಕೊಂಡಿದ್ರು ಸಲ ಇದ್ರಲ್ಲಿ ಈ ಸಿನಿಮಾದಲ್ಲಿ ಹೆಂಗ ಅನಿಸ್ತು?
ತುಂಬಾ ಹೆಮ್ಮೆ ಆಗ್ತಾ ಇದೆ. ಅಂದ್ರೆ ನನಗೂ ತುಂಬಾ ಖುಷಿ ಆಗ್ತಾ ಇದೆ ಗಿರಿಜನ ಈ ತರದೊಂದು ಅಬ್ಬರದ ಗಿರಿಜನ ನಾನು ಸ್ಕ್ರೀನ್ ಮೇಲೆ ನೋಡಿದ್ದು. ಪ್ರಿಯಾ ಆಗಿ ನೋಡಿದೆ, ಸಖತ್ ಖುಷಿ ಆಯ್ತು, ಸಖತ್ ಹೆಮ್ಮೆ ಆಯ್ತು. ಸೊ ಎಲ್ಲಾ ಹೆಣ್ಮಕ್ಳು ಇಷ್ಟೇ ಗಟ್ಟಿಯಾಗಿ ನಿಂತು ವಾಯ್ಸ್ ರೈಸ್ ಮಾಡಿ ಮಾತಾಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಓಕೆ, ಗಿರಿಜಾಗಿ ಪಾತ್ರವನ್ನು ನಿಭಾಯಿಸಿದ್ರಿ. ಸೊ ಈ ತರ ಗಿರಿಜಾಗಳು ಎಷ್ಟು ಹುಟ್ಕೋಬೇಕನ್ಸುತ್ತೆ?
ಖಂಡಿತ ಪ್ರತಿ ಹೆಣ್ಣು ಮಕ್ಳು ಒಳಗೂ ಈ ತರದೊಬ್ಳು ಗಿರಿಜಾ ಇರ್ತಾಳೆ. ಸೊ ಈ ತರದೊಂದು ಭೀಮನ ಬಲ ಇರುತ್ತೆ. ಅಂದ್ರೆ ವಾಯ್ಸ್ ರೈಸ್ ಮಾಡೋ ತನಕ ಸ್ವಲ್ಪ ಅಳುಕಿರುತ್ತೆ. ಆ ಅಳುಕನ್ನ ದಾಟಿ ಮುಂದೆ ಅಂದ್ರೆ ಬನ್ನಿ, ಹೆಜ್ಜೆ ದಾಟ್ ಬನ್ನಿ, ವಾಯ್ಸ್ ರೈಸ್ ಮಾಡಿ. ತೊಂದರೆ ಆದ್ರೆ ಖಂಡಿತ ಬಾಯ್ಬಿಟ್ಟು ಮಾತಾಡಿ. ಸೊ ಅನ್ಯಾಯ ನಡೀತಿದ್ರೆ ಯಾರು ದಯವಿಟ್ಟು ಏನ್ ಮಾಡೋದು, ನನ್ನ ಹಣೆ ಬರ ಏನು, ಆ ಥರ ಎಲ್ಲ ಏನು ದಯವಿಟ್ಟು ಅನ್ಕೊಂಡು ಕೂರ್ಬೇಡಿ. ಸೊ ಗೊತ್ತಲ್ಲ, ನನ್ ಗಾದೆ ಹೇಳಾರೆ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಅಂತ. ಸೊ ಅದಕ್ಕೆ ಗಿರಿಜಾನೇ ಉದಾಹರಣೆ.
ಆಮೇಲೆ ಸಿನಿಮಾ ಅಂತ ಬಂದಾಗ ಒಂದಷ್ಟು ಡೈಲಾಗ್ಗಳೆಲ್ಲ ಇರುತ್ತೆ, ಬಟ್ ಅದನ್ನ ಹೀರೋಗಳಾಗ್ಲಿ ವಿಲನ್ಗಳಲ್ಲಿ ಆ ತರ ಹೊಡಿತಾ ಇರ್ತಾರೆ. ಬಟ್ ಒಬ್ಬ ದಕ್ಷ ಅಧಿಕಾರಿಯಾಗಿ ನಿಮ್ಮ ಬಾಯಲ್ಲಿ ಕೂಡ ಅಂಥದ್ದು ಒಂದಷ್ಟು ಮಾಸ್ ಡೈಲಾಗ್ಸ್ಗಳು ಬಂದಿದೆ. ಸೊ ಹೆಂಗ ಅನಿಸ್ತಾ ಆ ಶೂಟಿಂಗ್ ಟೈಮಲ್ಲಿ ಡೈಲಾಗ್ಗಳೆಲ್ಲ?
ಅಂದ್ರೆ ಗಿರಿಜಾ ಪಾತ್ರಕ್ಕೆ ಆ ಥರದೊಂದು ಒಂದು ಆ ಸ್ಟೈಲ್ ಇತ್ತು. ಅಂದ್ರೆ ನೀವು ಎಲ್ಲ ಖಡಕ್ ಪೊಲೀಸ್ ಆಫೀಸರ್ಸ್ ನೋಡಿ ಇರ್ತೀರ, ಯಾರು ಸಾಫ್ಟ್ ಆಗಿ ಅಮ್ಮ ಬಾರಮ್ಮ ಹೋಗಮ್ಮ ಅಂತೆಲ್ಲ ಮಾತಾಡಲ್ಲ. ಅವರು ನ್ಯಾಯ ಅಂತ ಬಂದಾಗ ಖಡಕ್ಕಾಗಿ ಮಾತಾಡ್ತಾರೆ. ಆಮೇಲೆ ಹೆಂಗ್ ಬೇಕು ಹಂಗೆ ಆಡು ಭಾಷೆಯಾಗೆ ತಗೊಂಡಿದ್ದಾರೆ ಸರ್ ಪ್ರತಿ ಕ್ಯಾರೆಕ್ಟರ್ನು. ಸೊ ನನಗೆ ನಾನು ಅಂದ್ರೆ ಖಡಕ್ ಇದ್ದೀನಿ, ಆ ಥರ ಈ ಥರ ಎಲ್ಲ ಬ್ಯಾಡ್ ವರ್ಡ್ಸ್ ಮಾತಾಡ್ಕೊಂಡು ಎಲ್ಲ ಸ್ವಲ್ಪ ಕಮ್ಮಿ. ಸೊ ಅದೊಂದು ಚಾಲೆಂಜ್ ಇತ್ತು. ಬಟ್ ನಾನು ಥ್ರೂ ಔಟ್ ಎಂಜಾಯ್ ಮಾಡಿದ್ದೀನಿ. ಗಿರಿಜನ ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೆ. ಇವತ್ತಿಂದ ನಾನು ಸ್ಕ್ರೀನ್ ಮೇಲೆ ನೋಡಿದಾಗಿಂದ ಸೆಲೆಬ್ರೇಟ್ ಮಾಡ್ತೀನಿ ಪ್ರತೀಕ್ಷಾ.
ಹೆಂಗೆ ಅನಿಸ್ತು ಈ ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿಯಾಗಿತ್ತು ಏನಾದ್ರು ಅದ್ರ ಬಗ್ಗೆ ಹೇಳ್ಬೋದಾ?
ಎಸ್, ಅಂದ್ರೆ ನಾನು ಬೇರೆ ಒಂದು ಪ್ರಾಜೆಕ್ಟ್ಗೆ ಸರ್ ಜೊತೆ ಮಾತಾಡಿದ್ದೆ, ಮುಂಚೆನೇ ಆಗ್ಬೇಕಿತ್ತು ಸಲಗ ಟೈಮ್ನಲ್ಲಿ. ಸೊ ಆ ಪ್ರಾಜೆಕ್ಟ್ ಬದಲಾಗಿ bheema ಶುರುವಾಗಿದೆ ಅಂತ ಆದಾಗ ಒಂದು ದಕ್ಷ ಅಧಿಕಾರಿ ಕ್ಯಾರೆಕ್ಟರು ಗಿರಿಜಾ ಅಂತ ಅಂದ್ಬಿಟ್ಟು ಕಾಲ್ ಬಂದಾಗ ನನಗೆ ಸಖತ್ ಖುಷಿ ಆಯಿತು. ಸೊ ಯಾಕೆಂತಂದ್ರೆ ನನ್ಗೆ ಇದೊಂದು ಡ್ರೀಮ್ ಜಾಬ್, ನನ್ಗೆ ಯಾವಾಗಲೂ IPS ಆಗ್ಬೇಕಂತ ಒಂದು ಆಸೆ ಇತ್ತಲ್ಲ, ಆ ಆಸೆನ ಗಿರಿಜಾ ಅನ್ನೋ ಪಾತ್ರನ ಧರಿಸಿ ನಾನು ಇದನ್ನ ನನ್ಸ್ ಮಾಡ್ಕೊಂಡೆ sir.
And first day first show ಈ ಒಂದು ಹ್ಯೂಜ್ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಜನರೆಲ್ಲ ಹೆಂಗೆ ಅನಿಸ್ತಾ ಇದೆ?
ಸಖತ್ ಖುಷಿ ಆಗ್ತಿದೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಒಬ್ಬ ಹೊಸಬಳಿಗೆ ಒಂದು ಹೊಸ ಕ್ಯಾರೆಕ್ಟರ್ಗೆ ನಾನು ಅಂತ ನೋನ್ ಆರ್ಟಿಸ್ಟ್ ಏನಲ್ಲ. ಸೊ ಒಂದು ಹೊಸ ಕ್ಯಾರೆಕ್ಟರು ಅದು ಆ ಸೆಲೆಬ್ರೇಷನ್ನ ನೋಡಿ ಸಖತ್ ಖುಷಿ ಆಯ್ತು, ತುಂಬಾ ಶಾಕ್ ಆಯ್ತು, ಅಷ್ಟೇ ಖುಷಿ ಆಯ್ತು. ನನ್ನ ಮಾತಿನಲ್ಲಿ ಅದನ್ನ ಹೇಳಲಾರೆ, ತುಂಬಾ ಕಮ್ಮಿ ಆಗ್ಬಿಡುತ್ತೆ. ನನ್ನ ಮಾತಿನಲ್ಲಿ ತುಂಬಾ ಸಂತೋಷ ಆಯ್ತು ಅಂದ್ರೆ ತುಂಬಾ ಕಮ್ಮಿ ಆಗ್ಬಿಡುತ್ತೆ. ಸೊ ಇದಕ್ಕೆ ನನ್ನ ಜೀವ ಇರೋ ತನಕ ನಾನು ಇದಕ್ಕೆ ಚಿರಋಣಿ. So thank you so much. ಈ ಪ್ರೀತಿ ಆಶೀರ್ವಾದ ಕಡೆ ತನಕ ಹಿಂಗೆ ಇರಲಿ ಅಂತ ಕೇಳ್ತೀನಿ.
ದಕ್ಷ ಅಧಿಕಾರಿ ಒಂದು ಡೈಲಾಗ್ ಹೊಡಿಬೋದಲ್ಲ ಎಕ್ಸ್ಕ್ಲೂಸಿವ್ ಆಗಿ, ಒಂದು ಇನ್ವಿಟೇಷನ್ ಅಲ್ಲ ಜನಗಳಿಗೆ.
ಏನ್ ಹೇಳಿ, ಸೊ ಡ್ರ್ಯಾಗನ್ ಮಂಜುಗೂ ನನ್ಗೂ ಜಾಸ್ತಿ ಇದಾಗೋದ್ರಿಂದ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ ಕೆಲ್ಸ ಅಂತ ಬಂದಾಗ ನ್ಯಾಯವಾಗಿ ನಡ್ಕೊಳ್ಳುವಾಗ ಎಲ್ಲದಕ್ಕೂ ಒಂದು ಅಡೆತಡೆ ಬಂದೇ ಬರುತ್ತೆ. ಆ ಅಡೆತಡೆನ ಮೀರಿ ಗಿರಿಜಾ ಮಾತಾಡಿದಾಳೆ, ಹೋರಾಟ ಮಾಡಿದಾಳೆ. ಸೊ ಅದೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನ್ಯಾಯಕ್ಕಾಗಿ ಹೋರಾಡ್ತೀನಿ, ಕೆಲ್ಸ ಹೋದ್ರೆ ನಂದೊಂದು ರೋಮ ಹೋಯ್ತು.
ಸೂಪರ್ ಸೂಪರ್. ಏನಾದ್ರು ಇದೀನಪ್ಪ ಕೇಳಕ್ಕಿನ? ಡನ್.